ಶಕ್ತಿಯೇ ಇಲ್ಲದ ನಿಶಕ್ತ ಜಗದಲ್ಲಿ ಚೈತನ್ಯದ ಮುಕ್ತಿಯ ದಣಿಯಾಗಿದ್ದೆ. ಶಕ್ತಿಯೇ ಇಲ್ಲದ.
ಕೆಲಸ ಮಾಡಿಕೊಂಡು ಜೊತೆಗೆ ಬೆಳೆದವರು. ಆದ್ರೆ ಆ ಪುಣ್ಯಾತ್ಮ ರಾಜಣ್ಣ ಪತ್ಯ ಮಾಡಪ್ಪ, ಯಾಕಂತಂದ್ರೆ ನಾನು ಒಂದ್ಸರಿ ಐದುನೂರು ಶುಗರ್ ಮ್ಯಾಲಾದಾಗ ಅಶ್ವಿನಿ ರಾಮ್ ಪ್ರಸಾದ ನಾನು ಕೂಡಿ ದಯಾಕನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ. ಮತ್ತೊಮ್ಮೆ ಸಣ್ಣದಾಗಿ ಗದಗಿನಲ್ಲಿ ಸ್ಟ್ರೋಕ್ ಆಗಿತ್ತು. ಬಟ್ ಏ ನೀ ಜೀವಗಳದ್ದು ಯಾವ ಪತ್ತೆ ಮಾಡ್ತಿ, ನಾ ಏನ್ ಪತ್ತೆ ಮಾಡ್ತೀನಿ, ನಾನು ತೊಳಸ್ಕೊಳ್ಳಾರ್ದು ಬಳಸ್ಕೊಳ್ಳಾರ್ದು ನನಗೆ ದೇವ್ರು ಕರ್ಕೊಂಡು ಬಿಟ್ಟರೆ ಸಾಕಪ್ಪ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು. ಆದ್ರೆ ಏನಪ್ಪ ಅಂತಂದ್ರೆ ರಂಗಭೂಮಿಗೆ ಮಾತ್ರ ಯಾವತ್ತೂ ಕಲಾಭಿಮಾನಿಗಳು ಮರೆಯಲಾಗದಂಥ ಅಂಥ ಒಂದು ಛಾಪನ್ನ ಮೂಡಿಸಿದಂಥವ್ರು ರಾಜಣ್ಣ ಅವರು. ಕಲಿಯುಗದ ಕುಡುಕ ನಾಟಕ ಅಂತಂದ್ರೆ ಅದೆಂಥ ಮಹಾನ್ ಪ್ರಸಿದ್ಧಿ ಪಡಿತು, ಏನು ಭಯಂಕರ ದುಡ್ಡನ್ನ ಕೊಟ್ಟು ಅವ್ರಿಗೆ ಯಶಸ್ಸನ್ನ ನೀಡಿತು. ರಂಗಭೂಮಿಯಲ್ಲಿ ಸಾಧಿಸಿದ್ದಲ್ಲದೆ ಚಲನಚಿತ್ರರಂಗದಲ್ಲಿ ಕೂಡ ಅಪಾರ ಜನಮನ್ನಣೆಯನ್ನು ಗಳಿಸಿಕೊಂಡಂಥವರು. ಇನ್ನೊಂದು ಬಹಳ ಏನೋ ಅವ್ರಿಗೆ ವಯಸ್ಸಾಗಿಲ್ಲ, ಐವತ್ತೊಂಬತ್ತರಿಂದ ಅರವತ್ತಷ್ಟೇ. ಇನ್ನೂ ಒಂದು ಹತ್ತಾರು ವರ್ಷ ಆರಾಮಾಗಿ ಬದುಕಬಹುದಾಗಿತ್ತು. ಆದ್ರೆ ಆ ದೇವರ ಮನಸ್ಸಿಗೆ ಅವ್ರನ್ನ ಕರ್ಕೊಳ್ಳುವಂಗಾಯ್ತು ಅಥವಾ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಆಗಿ ಅವ್ರು ಯಾವ ರೀತಿ ಸದಾ ಅಂತಿದ್ರು ಅದೇ ರೀತಿಯಾಗಿ ಯಾರ ಕಡೆಯಿಂದ ತೊಳಸ್ಕೊಳ್ಳಾರ್ದು ಬಳಸ್ಕೊಳ್ಳಾರ್ದು ದೇವರು ಕರ್ಕೊಂಡ್ರೆ ಸಾಕಪ್ಪ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಅದೇ ರೀತಿ ಆಯ್ತು. ಇವತ್ತೇನಂತಂದ್ರೆ ಅಂಥ ಒಬ್ಬ ಮೇರು ಹಾಸ್ಯ ಕಲಾವಿದ ರಾಜು ತಾಳಿಕೋಟೆ ಅವ್ರನ್ನ ಕಳ್ಕೊಂಡು ರಂಗಭೂಮಿ, ಚಲನಚಿತ್ರ ಕ್ಷೇತ್ರ ಎರಡೂ ಬಡವಾಗಿದೆ ಮತ್ತೆ ತುಂಬಲಾರದಂಥ ನಷ್ಟ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಈ ಸಮಯದಲ್ಲಿ ಯಾಕೆ ನನಗೆ ಮಾತಾಡ್ಬೇಕಂತಂದ್ರೆ ಆ ಜೊತೆಯಲ್ಲಿ ಕೂಡಿ ಬೆಳೆದಂಥದ್ದು ಏನ್ ನೆನಪಿಗೆ ಬಂದ್ರೆ ಅವ್ರು ಆಡ್ತಿರ್ತಕ್ಕಂಥ ಮಾತುಗಳನ್ನ, ನಾವು ಅವ್ರು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನ ನೆನಪು ಮಾಡ್ಕೊಂಡ್ರೆ ಬಹಳ ದುಃಖ ಆಗ್ತದೆ. ಇಷ್ಟೆಲ್ಲ ಮಾತಾಡೋದು ಬೇಡ. ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನ ಭಗವಂತ ಕರುಣಿಸಲಿ ಅಂತ ಕೇಳ್ತೀನಿ. ಯಾಕಂತಂದ್ರೆ ಅವ್ರಿಗೆ ಇನ್ನೊಂದು ಮನದಲ್ಲಿ ಆಸೆ, ಹಜ್ಜಿಗೆ ಹೋಗ್ಬೇಕು ಅನ್ನುವಂಥದ್ದಿತ್ತು. ಆದ್ರೆ ಅವರಿಗೆ ಆ ಒಂದು ಆಸೆ ಅವ್ರ ಜೊತೆಗೆ ಹೋಯ್ತು. ಬಟ್ ಅವರ ಆಸೆಯನ್ನ ದೇವರು ನೆರವೇರಿಸಲಿಲ್ಲ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಮತ್ತು ಅವರ ಕುಟುಂಬಕ್ಕೆ ದುಃಖ ಸಹಿಸಿಕೊಳ್ಳುವಂತಹ ಶಕ್ತಿಯನ್ನ ಆ ಭಗವಂತ ನೀಡಲಿ ಅಂತ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಜಗತ್ತಿನಲ್ಲಿ ದುಃಖವಿದೆ, ಬೇಕಾದಷ್ಟಿದೆ. ಅದು ನೀ ಬರುವ ಮೊದಲು ಇತ್ತು, ನೀನು ಬಂದ ಮೇಲೆ.
ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನ.